ಎಲ್ಲರೂ ಕೇಳ್ತಾರೆ ಇದು ರಿಫೈನ್ಡ್ ಅಲ್ಲ, ನ್ಯಾಚುರಲ್ಲು, ಆಮೇಲೆ ವುಡ್ ಪ್ರೆಸ್ಡ್ ಆಯಿಲು.
ಹಾಂ ಹಾಂ
ಈ ಇಷ್ಟು ನ್ಯಾಚುರಲ್ ಆಗಿ ಬಂದಾಗ ಬೇಗ ಹಾಳಾಗುತ್ತಾ, ಬೇಗ ಕೆಡುತ್ತಾ? ಏನು ನೀವು ಯಾವುದೇ ರೀತಿಯಾದಂಥ ಏನು ಮಿಕ್ಸ್ ಮಾಡೋದಿಲ್ಲ, ಯಾವುದೇ ಮಿಕ್ ಏನು ಇಲ್ಲ, ಅಡಲ್ಟ್ರೇಷನ್ ಇಲ್ಲ ಅಂತ.
ಹಾಂ ಹೌದು ಹೌದು ಹೌದು.
ಬಟ್ ಬೇಗ ಹಾಳಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಇರುತ್ತೆ, ಅದಕ್ಕೆ ಏನು ಹೇಳ್ತೀರಿ?
ಇಲ್ಲ, ನಿಮಗೆ ಅದೇನಂತ ಅಂದರೆ ಅಂದರೆ ಈಗ ರಿಫೈನ್ಡ್ ಆಯಿಲ್ ಅಂತ ಅಂದರೆ ಏನೋ ಮಿಕ್ಸ್ ಮಾಡಿರ್ತಾರೆ, ಅದಕ್ಕೋಸ್ಕರ ನಿಮಗೆ ಆಯಿಲು ಕೆಡಲ್ಲ ಅಂತ ಹೇಳ್ತಿರ್ತಾರೆ.
ಹಾಂ, ಕರೆಕ್ಟ್. ತುಂಬ ದಿನ ಹಾಂ
ಈ ಗಾಣದೆಣ್ಣೆ ಕೆಡುತ್ತೆ ಕೆಡುತ್ತೆ ಬೇಗ ಅಂತಾರೆ.
ಹಾಂ
ಯಾವುದೇ ಕಾರಣಕ್ಕೂ ರಾ ಮೆಟೀರಿಯಲ್ ಇದೆಯಲ್ಲ, ನಾವು ಹೇಗೆ ರಾ ಮೆಟೀರಿಯಲ್ ಸೋರ್ಸಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ oil shelf life depend ಆಗಿರುತ್ತೆ.
ಹಾಂ ಹಾಂ okay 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 ಹಾಂ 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 ಓಕೆ.
ಆ್ಯಂಡ್ ಆಯಿಲ್ ಹೇಗೆ ಸ್ಟೋರ್ ಮಾಡ್ತೀವಿ ಅನ್ನೋದ್ರ ಮೇಲೆ. ಈಗ ಗುಡ್ ಕ್ವಾಲಿಟಿ ರಾ ಮೆಟೀರಿಯಲಲ್ಲಿ ಕೆಲವೊಂದು ನಿಮಗೆ ಅಲ್ಲಿ ಈಗ ಏನು ಸಾರ್ಟೆಕ್ಸ್ ಮಾಡ್ತೀವಿ, ನಾನು ಹೇಳಿದ್ನಲ್ಲ, ಫಸ್ಟ್ ಪ್ರೋಸೆಸ್ ಅಂದರೆ ರಾ ಮೆಟೀರಿಯಲ್ ಬಂದ್ರೆ ಸಾರ್ಟೆಕ್ಸ್ ಆಗುತ್ತೆ, then ಡ್ರೈಯಿಂಗ್ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ನೀವು ಯಾವುದೇ ಕಾರಣಕ್ಕೂ ತೇವ ಇರಬಾರ್ದು ಆಯಿಲ್. ನಿಮಗೆ ಡ್ರೈ ಇದ್ದಾಗ ಏನಾಗುತ್ತೆ ಅಂದರೆ ಆಯಿಲ್ ನಿಮಗೆ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಮಾಯ್ಶ್ಚರ್ ಕಂಟೆಂಟ್ ಆಯಿಲಿಗೆ ಹೋಗಲ್ಲ.
ಓಕೆ.
ನಿಮಗೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ಕೆಲವೊಂದು ಒಂದು ಒನ್ ಆರ್ ಟೂ ಡೇಸ್ ಹಿಂಗೆ ಓಪನ್ ಮಾಡಿ ಸನ್ಲೈಟ್ಗೆ ಇರೋದ್ರಿಂದ ಮಾಯ್ಶ್ಚರ್ ಅಬ್ಸರ್ವ್ ಆಗುತ್ತೆ.
ಓ ಹೋ ಹೋ ಹಾಂ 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 ಹ್ಞೂ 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 correct
ಮಾಯ್ಶ್ಚರ್ ವೇಪರ್ ಆದಾಗ oil shelf life maximum maintain ಆಗುತ್ತೆ.
ಬರುತ್ತೆ ಅಂತ. ಓಕೆ.
ನಾವು ಸದ್ಯಕ್ಕೆ ಪ್ರೆಸೆಂಟ್ಲಿ ಏನಂದರೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಈಗ ಪೆಟ್ ಬಾಟಲ್ ಫಿಲ್ ಮಾಡೋದ್ರಿಂದಾಗಿ ನೈನ್ ಮಂತ್ಸ್ ಕೊಡ್ತಾ ಇದ್ದೀವಿ shelf life.
ಹ್ಞೂ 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 okay okay.
But minimum six ಮಂತ್ಸ್ವರೆಗೂ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ.
ಏನೂ ಆಗಲ್ಲ. ಓ ನೈಸ್.
ಮ್ಯಾಕ್ಸಿಮಮ್ ನೈನ್ ಮಂತ್ಸ್ ನೀವು ಅದನ್ನು ಓಪನ್ ಮಾಡ್ದಲ್ಲೇ ಯೂಸ್ ಮಾಡಿದ್ರೆ ನೈನ್ ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು.
ಹಾಂ ಹಾಂ ಓಕೆ.
ಒನ್ಸ್ ಓಪನ್ ಮಾಡಿದ್ಮೇಲೆ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ಕನ್ಸಂಪ್ಷನ್ ಮಾಡಬೇಕು.
ಹ್ಞೂ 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 ಹ್ಞೂ
ಆ್ಯಂಡ್ ಮೇನ್ ಏನಂದರೆ ಅವಾಗಲೇ ನಿಮಗೆ ಸ್ಟೀಲ್ ಬಗ್ಗೆ ಹೇಳ್ತಾ ಇದ್ದೆ.
ಹಾಂ
ಈ ಪ್ಲಾಸ್ಟಿಕ್ ಬದಲು ಆಯಿಲ್ನ ಸ್ಟೀಲಲ್ಲಿ ಸ್ಟೋರ್ ಮಾಡೋದ್ರಿಂದ ಆಯಿಲ್ ಶೆಲ್ಫ್ ಲೈಫ್ ಇನ್ಕ್ರೀಸ್ ಆಗುತ್ತೆ.
ಹಾಂ ಹಾಂ ಸೊ ಇದನ್ನು ತಗೊಂಡೋದ್ಮೇಲೆ ಸ್ಟೀಲಲ್ಲಿ ಹಾಕಿಟ್ರೆ ಒಳ್ಳೇದು ಅಂತ, ಇನ್ನೂ ಚೆನ್ನಾಗಿರತ್ತೆ.
ಈಗ ನಾನೇನು ಹಾಂ ಈಗ ಇದು ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ಗೆ ಈಗ ಪೆಟ್ ಬಾಟಲ್ ಕೊಟ್ಟಿರ್ತೀವಿ, ಸೀಲ್ ಮಾಡಿರ್ತೀವಿ.
ಹ್ಞೂ ಹ್ಞೂ
then ಮನೆಗೆ ತೊಗೊಂಡೋಗಿ ಅವ್ರ ಹತ್ರ ಸ್ಟೀಲ್ ಕಂಟೈನರ್ಸ್ ಇರುತ್ತೆ, ಇಲ್ಲ ಮ್ಯಾಕ್ಸಿಮಮ್ ಗ್ಲಾಸ್, ಇಲ್ಲ ನಿಮ್ಮ ಹತ್ರ ಲೀಸ್ಟ್ ಆಗಿ ಬೆಟರ್ ಓಲ್ಡ್ ಅಂಡ್ ಬೆಸ್ಟ್ method ಅಂತಂದರೆ ಇದು ಸ್ಟೀಲಲ್ಲೇ.
ಹ್ಞೂ ಹ್ಞೂ ಹಾಂ ಸ್ಟೀಲ್.
ಸ್ಟೀಲಲ್ಲಿ ಸ್ಟೋರ್ ಮಾಡೋದ್ರಿಂದ ಆಯಿಲಲ್ಲಿ ಏನಾದ್ರು ಮಾಯ್ಶ್ಚರ್ ಕಂಟೆಂಟ್ ಇದ್ದರೆ ವೇಪರ್ ಆಗುತ್ತೆ. ಆ್ಯಂಡ್ ಆಯಿಲ್ದು ಫ್ರಾಗ್ರೆನ್ಸ್ ಇರುತ್ತಲ್ಲ, ಜಾಸ್ತಿ ದಿನವರೆಗೂ ರಿಟೈನ್ ಆಗುತ್ತೆ.
ಹ್ಞೂ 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 ಓಕೆ
ಆ್ಯಂಡ್ ನಾವಿಲ್ಲಿ ಲೋಕಲ್ ಎಲ್ಲ ಕಸ್ಟಮರ್ಗೂ ಇದನ್ನೇ ಹೇಳ್ತೀವಿ, ಏನಂದರೆ ನಿಯರ್ ಬೈ ಇರೋ ಅಂಥವ್ರು ಒಂದು ಫೈವ್ ಟೆನ್ ಕಿಲೋಮೀಟರ್ ಇರೋ ಅಂಥವ್ರು ಆದಷ್ಟು ಮನೆಯಲ್ಲಿ ಇರೋ ಅಂಥ ಸ್ಟೀಲ್ can ತೊಗೊಂಬನ್ನಿ, ಪ್ಲಾಸ್ಟಿಕ್ ಬಾಟಲ್ ರೇಟ್ ಕಡಿಮೆ ಮಾಡ್ಕೊಡ್ತೀವಿ.
ಓಕೆ. ಹಾಂ ಹಾಂ ಕರೆಕ್ಟ್. ಹ್ಞೂ ಹ್ಞೂ
ಸ್ಟೀಲ್ can ತೊಗೊಂಬಂದು ಆಯಿಲ್ ತೊಗೊಂಡೋಗಿ, ಆಯಿಲ್ ನಿಮಗೆ ಆಲ್ರೆಡಿ ಗಾಣದೆಣ್ಣೆ ತೊಗೋತಿದ್ದೀರಾ, ಅದನ್ನ ಬೇರೆ ರೀತಿ ಸ್ಟೋರ್ ಮಾಡೋದು ಬೇಡ.
ಕರೆಕ್ಟ್.
ಸ್ಟೀಲ್ ಕ್ಯಾನಲ್ಲಿ ಸ್ಟೋರ್ ಮಾಡಿದಾಗ ನಿಮಗೆ ಶೆಲ್ಫ್ ಲೈಫ್ ಇನ್ಕ್ರೀಸ್ ಆಗುತ್ತೆ, oil fragrance and quality maintain ಆಗುತ್ತೆ ಅಂತ ಹೇಳ್ತೀವಿ.
ಹ್ಞೂ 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 ಮೇಂಟೈನ್ ಆಗುತ್ತೆ. ಈ Haronics ವುಡ್ ಪ್ರೆಸ್ ಆಯಿಲ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀನಿ. ಆದರೆ ಎಕ್ಸ್ಪರ್ಟ್ ಒಪಿನಿಯನ್ ಬೇಕಲ್ವಾ? ವೈದ್ಯರಿಗೆ ಏನು ಹೇಳ್ತಾರೆ? ಡಾಕ್ಟರ್ ಜನಾರ್ದನ್ ಅವರು ಈ ವುಡ್ ಪ್ರೆಸ್ ಆಯಿಲ್ ಬಗ್ಗೆ ಮಾತನಾಡಿದ್ದಾರೆ. Haronics ಬಗ್ಗೆ ಅವ್ರು ಏನು ಹೇಳಿದ್ದಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ನಮಸ್ತೆ, ನಾನು ಡಾಕ್ಟರ್ ಜನಾರ್ದನ್ ಅಂತ. I am allopathic doctor. So ಇಲ್ಲಿ ಹೇಳಬೇಕು ಅಂದರೆ ರಿಫೈನ್ಡ್ ಆಯಿಲ್ಗಿಂತ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಯಾಕೆ ಬೆಟರ್ ಅಂತ ನಾವು ಮಾತಾಡಬೇಕು ಅನ್ನೋದಾದರೆ, refined oils are made up of very high heat. ತುಂಬ ಹೈ ಹೀಟ್ನ ಪ್ರೊಡ್ಯೂಸ್ ಮಾಡಿ ಆಯಿಲ್ಸ್ನ ರೆಡಿ ಮಾಡಿರ್ತಾರೆ. ಬಟ್ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಹಾಗಲ್ಲ, ಯಾವುದೇ ರೀತಿ ಹೀಟ್ ಉಪಯೋಗಿಸಿರೋದಿಲ್ಲ, ಡೈರೆಕ್ಟ್ ವುಡ್ ಪ್ರೆಸ್ಸಿಂದ ರೆಡಿ ಆಗುತ್ತೆ. ಸೊ ಇದರಲ್ಲಿ ಏನು ಅಡ್ವಾಂಟೇಜಸ್ ಅಂದರೆ, ಯಾವುದೇ ರೀತಿ ಮಿನರಲ್ಸ್ ಆಗಲಿ, ವಿಟಮಿನ್ಸ್ ಆಗಲಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಲಿ ಯಾವುದೇ ರೀತಿ ಲಾಸ್ ಆಗೋದಿಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸಲ್ಲಿ. ಬಟ್ ರಿಫೈನ್ಡ್ ಆಯಿಲ್ಸಲ್ಲಿ ಹೇಗೆಂದರೆ ಹೀಟ್ ಪ್ರೊಡ್ಯೂಸ್ ಮಾಡೋದ್ರಿಂದ ಎಲ್ಲ ಮಿನರಲ್ಸ್ ಎಲ್ಲ ಲಾಸ್ ಆಗುತ್ತೆ, ಎಲ್ಲ ಬ್ರೇಕ್ ಆಗುತ್ತೆ, ಯಾವುದೇ ರೀತಿ ಉಪಯೋಗ ಇರೋದಿಲ್ಲ. ಬಟ್ ಕೆಲವು ನಾವು ಹೈ ಹೀಟಲ್ಲಿ ಬಳಸುವಂಥ ಪದಾರ್ಥಗಳನ್ನ ರಿಫೈನ್ಡ್ ಆಯಿಲ್ ಯೂಸ್ ಮಾಡಬೇಕಾಗತ್ತೆ. But cold press oil health wise ತುಂಬ ಉತ್ತಮ. ಅದು ಇದು ಸ್ಕಿನ್ ಮತ್ತು ಹೇರ್ಸ್ಗೆ ತುಂಬ ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಕೋಲ್ಡ್ ಪ್ರೆಸ್ ಆಯಿಲ್ಸಲ್ಲಿ ವಿಟಮಿನ್ ಇ ನಮಗೆ ತುಂಬ ರಿಚಾಗಿ ಸಿಗುತ್ತೆ. ಸೊ ವಿಟಮಿನ್ ಇಯಿಂದ ನಮಗೆ ಸ್ಕಿನ್ನು ಹೇರ್ ಗ್ರೋತು ತುಂಬ ಚೆನ್ನಾಗಿರುತ್ತೆ. ಬಟ್ ಎಸ್ಪೆಷಲಿ coconut oil ಬಗ್ಗೆ ಮಾತಾಡೋದಾದರೆ ಈ ವುಡ್ ಪ್ರೆಸ್ಡ್ ಆಯಿಲ್ಸಿಂದ you can manage your weight like very healthily. ತುಂಬ ಚೆನ್ನಾಗಿ ನಿಮ್ಮ ವೆಯ್ಟ್ ಗ್ರೋತ್ ಅಥವಾ ಲಾಸನ್ನ ತುಂಬ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸ್ ಎಲ್ಲನೂ ತುಂಬ ಬ್ಯಾಲೆನ್ಸ್ಡಾಗಿ ಮೂವ್ ಆಗುತ್ತೆ. ಲೈಕ್ ಯಾವುದೇ ರೀತಿ ನಿಮಗೆ ಅರ್ಲಿ ಮಾರ್ನಿಂಗ್ ಟಯರ್ಡ್ನೆಸ್ ಆಗಲಿ, ಫೆಟಿಗ್ ಆಗಲಿ, ತಲೆ ಸುತ್ತು, ತಲೆಭಾರ ಈ ಥರವೆಲ್ಲನೂ ನೀವು ಕಮ್ಮಿ ಮಾಡ್ಕೋಬೇಕಂದ್ರೆ ಡೈಲಿ ಬೆಳಗ್ಗೆ ಎದ್ದೇಳಿ ಖಾಲಿ ಹೊಟ್ಟೆಯಲ್ಲಿ ಒಂದು ಎರಡು spoon cold pressed coconut oil ಕುಡೀರಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸೊ Haronics ಬಗ್ಗೆ ಹೇಳೋದಾದರೆ it's started by our friend, ಅವ್ರ ಯಂಗ್ ಎಂಟರ್ಪ್ರಿನರ್ Harshit ಅಂತ. Is a B E graduate. ಅವರು ಅವರ ಒಂದು ಫೀಲ್ಡ್ನ ನೋಡ್ಕೊಳ್ದಿರ ಸ್ವಲ್ಪ ಸೊಸೈಟಿಗೆ ಹೆಲ್ಪ್ ಆಗಲಿ ಅಂತ ಈ ಕೋಲ್ಡ್ ಪ್ರೆಸ್ ಆಯಿಲ್ನ ತುಂಬ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರ ಹತ್ರ ನೀವು ಹೇಗೆ ಅಂದರೆ ನಿಮ್ಮ ಕಣ್ಣು ಮುಂದೆನೇ ನಿಮ್ಗೆ ಆಯಿಲ್ನ ಪ್ರಿಪೇರ್ ಮಾಡಿ ಕೊಡ್ತಾರೆ. ಸೊ ನಿಮ್ಗೆ ಯಾವುದೇ ರೀತಿ ಟ್ರಸ್ಟ್ ಇಶ್ಯೂಸ್ ಇರೋದಿಲ್ಲ. ಆ್ಯಂಡ್ ಶೆಲ್ಫ್ ಲೈಫ್ ಕೂಡ ತುಂಬ ಚೆನ್ನಾಗಿದೆ ಇವ್ರ ಹತ್ರ ಇರೋ ಆಯಿಲು. ದೋ ನೀವು ಬೇರೆ ಕಡೆ ಎಲ್ಲ ತೊಗೊಂಡ್ರೆ ಶೆಲ್ಫ್ ಲೈಫ್ ಹಾಳಾಗುತ್ತೆ ಅಥವಾ ಕ್ವಾಲಿಟಿ ಇಶ್ಯೂಸ್ ಬರುತ್ತೆ. ಬಟ್ Haronics ಅವ್ರ ಹತ್ರ ನೀವು ತೊಗೊಂಡ್ರೆ it's like golden oil which you buy here ಅಂತ.